ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಹ್ಞೂ, ತಗೊಂಡಿದ್ದೀವಿ ಸರ್.
ತೊಗೊಂಡ್ರಾ? ಹೆಂಗೆ ತೊಗೊಂಡ್ರಿ?
ತಗೊಂಡು ಜೊತೆ ಹದಿನಾರು.
ಜೊತೆ ಹದಿನಾರಾ?
ಹ್ಞೂ, ಜೊತೆ ಹದಿನೈದುವರೆ.
ಇದು ಹದಿನೈದುವರೆನಾ? ಎಲ್ಲ ವಾತ್ ಮರಿನಾ?
ಹ್ಞೂ, ಹೋತ್ ಮರಿ.
ಹ್ಞೂ ಹೌದಪ್ಪ. ಏನು ಬೆಲೆ ಕಟ್ಟಿದ್ದೀರಾ ಸರ್ ಒಂದಕ್ಕೆ? ಹದಿನೆಂಟು ಸಾವಿರನಾ? ಎಲ್ಲ ಟಗರು ಮರಿನಾ? ಹೌದು.
ಯಾರು ಬರ್ರಪ್ಪ ನಿಂದೆ
agrianimals. ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಇಪ್ಪತ್ತೈದು.
ಇಪ್ಪತ್ತೈದು. ಎಲ್ಲ ಟಗರು ಮರಿ. ಹಾಂ, ಚೆನ್ನಾಗಿದೆ ಮರಿ. ಸಿಗ್ತೀನಿ ಆಮೇಲೆ. ಹಾಂ, ಊಟ ಮಾಡ್ಕೊಂಡು ಆಮೇಲೆ ಆಮೇಲೆ ಕೊಡ್ತೀನಿ.
ಇಲ್ಲೇ ಇರ್ತೀರಾ? ನಿಮ್ಮ ಹೆಸರು ಸರ್?
ಕುಮಾರ್ ಅಂತ. ಆಮೇಲೆ ಆಮೇಲೆ ಕೊಡ್ತೀನಿ. ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಹಾಂ, ಹದಿನೇಳುವರೆ ಹೇಳ್ತಿದ್ದೀವಿ.
ಬೆಲೆ ಬೆಲೆ ಇದಾ? ಇದು ಒಂದಕ್ಕೆ.
ಹಾಂ, ಇದೊಂದಕ್ಕೆ.
ಮಿಕ್ಕಿದ್ದೆಲ್ಲ
ಇವೆರಡು ಇಪ್ಪತ್ತೈದು ಹೇಳ್ತೀವಿ.
ಯಾವುದು?
ಇದು ಮತ್ತು ಇದು ಜೋಡಿ. ಹಾಂ, ಇದು ಹದಿನೇಳುವರೆ, ಇದು ಹದಿನೈದು ಸಾವಿರ ಹೇಳ್ತೀವಿ.
ಇಪ್ಪತ್ತೈದು ಜೊತೆನ? ಇದು ಹದಿನೇಳುವರೆ. ಮಿಕ್ಕಿದೆಲ್ಲ ಇವು ಹದಿನೈದು.
ಅದು ಹದಿಮೂರು.
ಹಾಂ, ಹದಿಮೂರು. ಹಾಂ ಹಾಂ, ಅಷ್ಟೇನಾ ಲಾಸ್ಟು? ಹ್ಞೂ. ಸೊ ಹದಿಮೂರಿಂದ ಹದಿನೇಳುವರೆ ಹೇಳ್ಬೋದಲ್ವ?
ಹಾಂ
ಹದಿಮೂರಿಂದ ಹದಿನೇಳುವರೆವರೆಗೂ ಅಲ್ವಾ?
ಹಾಂ ಹಾಂ
ಸ್ಟಾರ್ಟಿಂಗ್ ಹದಿಮೂರು.
ಹಾಂ
ಅದಕ್ಕೆ ಅದಕ್ಕಿಂತ ಕಡಿಮೆ ಇದಾವೆನಾ?
ಕಡಿಮೆ ಇದಾವೆ, ಅವು ಇದಾವಲ್ಲ.
ಎಷ್ಟವು ಅವು? ಎಷ್ಟು
ಹ್ಞೂ, ಅವು ಇದಾವೆ ಅಲ್ಲಿಗೆ. ಅವು ಒಂದು ಎಂಟು ಎಂಟು ಸಾವಿರ.
ಆಗಲಿ, ಎಂಟರಿಂದ ಹದಿಮೂರುವರೆಗೆ ಹೇಳ್ಬೋದಲ್ಲ?
ಹಾಂ
ಹ್ಞೂ, ಎಂಟರಿಂದ ಹದಿಮೂರುವರೆಗೆ ಹೇಳ್ಬೋದಲ್ವಾ?
ಹಾಂ,
ಹ್ಞೂ. ಎಲ್ಲ ವಾತ್ಮರಿ ಅಲ್ವಾ?
ವಾತ ಹೆಣ್ಣು ಎರಡು ಇದಾವೆ.
ಎರಡು ಎರಡು ಇದ್ದಾವೆ.
ಮಿಕ್ಸ್ ಇದಾವೆ. ಯಾವುದಕ್ಕೆ?
ಯಜಮಾನ್ರ, ಏನು ಬೆಲೆ ಕಟ್ಟಿದ್ದೀರಾ ನೀವು
ಹದಿನೆಂಟು ಸಾವಿರ.
ಜೊತೆಗ?
ಹ್ಞೂ, ಎಲ್ಲ ವಾತನೆ.
ಎಲ್ಲ ವಾತ್ಮರಿನ? ಹ್ಞೂ. ಮಳೆ ಆಯ್ತಾ ರಾತ್ರಿ?
ಹ್ಞೂ, ಸಖತ್ ಮಳೆ ರಾತ್ರಿ.
ಹ್ಞೂ. ಅಷ್ಟಾದ್ರೂ ಸಖೆ.
ಪ್ರೀತಿ ಮಳೆ ಇದ್ರು ಶೆಕೆ.
ಯಜಮಾನ್ರ, ಏನು ಬೆಲೆ ಕಟ್ಟಿದ್ದೀರಾ ಇವು?
ಯಾವಣ ಇವ ಐವತ್ತೆಂಟು ಕಟ್ಟಿದ್ದೀನಿ.
ಹಾಂ, ಯಾವುದಕ್ಕೆ? ಎರಡಕ್ಕ?
ಹ್ಞೂ, ಇವು ಅಡ್ಕೊಲಿ.
ಇವು ಎರಡಕ್ಕೆ ಐವತ್ತೆಂಟಾ?
ಹ್ಞೂ ಹಾಂ.
ವಾತ್ಮರಿನಾ? ಹ್ಞೂ. ಅವು ಇವು ಎರಡು?
ಯಾವ ಇವ?
ಹಾಂ, ಇವೆರಡು.
ಇವು ಮೂವತ್ತು,
ಹಾಂ, ಇವು ಮೂವತ್ತಾ?
ಐವತ್ತು, ಇವು ಅರವತ್ತು.
ಯಾವ ಅವ?
ಹಾಂ ಹಾಂ, ಇದು ಅರವತ್ತು.
ಅದು ಅದು ಅರವತ್ತಾ? ಇದು ಐವತ್ತೆಂಟು.
ಹಾಂ, ಐವತ್ತೆಂಟು.
ಇದು ಇದು ಬೇರೆ ಇದು. ಆರಾಮ?
ಹಾ ಮಾಡಿ.
ಏನು ಬೆಲೆ ಕಟ್ಟಿದ್ದೀರಿ ತಲೆ?
ತಲೆ ಇಪ್ಪತ್ತೆರಡುವರೆ ಹಂಗೆ ಹೇಳ್ತಾ ಇದೀನಿ.
ಇಪ್ಪತ್ತೆರಡುವರೆ.
ಹಾ, ಎಲ್ಲ ಹೋತಾನೆ.
ಎಲ್ಲ ವಾತ್ಮರಿನಾ? ಹ್ಞೂ ಹ್ಞೂ. ಏನು ಮಳೆ ಆಗಿದೆ ರಾತ್ರಿ?
ಹ್ಞೂ, ಮಳೆ ಬಿಗಿಯಾಗಿ ಜೋರಾಗಿ ಹೋಯ್ತು.
ಹ್ಞೂ, ತುಮಕೂರಿಗೂ ಆಯಿತು ಮಳೆ.
ಹ್ಞೂ, ಎಲ್ಲ ಕಡೆ ಹೋಯ್ತಾ ಇದೀವ, ಮಳೆಗೇನು ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಅಣ್ಣ, ಒಂದೊಂದು ಎಂಟು ಸಾವಿರದ ಹೋವೆ, ಹತ್ತು ಸಾವಿರದ ಹೋವೆ.
ಎಂಟರಿಂದ ಹತ್ತು ಸಾವಿರನಾ?
ಹಾಂ,
ಎಲ್ಲ ವಾತ್ಮರಿ ಅಲ್ವಾ?
ಅವು ವಾತ್ಮರ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಏಳುವರೆನಾ? ಎಲ್ಲ ವಾತ್ಮರಿನಾ? ಎಲ್ಲ ಬಂದವರಾ? ಮಳೆ ಆಯ್ತಾ ಊರ್ ಕಡೆ? ಊರ್ ಕಡೆ ಮಳೆ ಆಯ್ತಾ? ಹ್ಞೂ. ಏನು ಬೆಲೆ ಕಟ್ಟಿದ್ದಾರೆ ಅದಕ್ಕೆ?
ಹನ್ನೆರಡುವರೆ ಹಂಗೆ ಹೇಳ್ತೀನಿ.
ಒಂದು ಹನ್ನೆರಡುವರೆ.
ಒಂದು ಹನ್ನೆರಡುವರೆ.
ಯಾವಾಗ ಬಂದ್ರೆ? ಬೆಳಗ್ಗೆ ಬಂದ್ರಾ? ಬೆಳಗ್ಗೆ ಬಂದ್ರಾ?
ಹ್ಞೂ, ಬೆಳಗ್ಗೆ ಒಂದು ತಿಂಡಿ ಆಯ್ತು ಸರ್.
ಹೌದಾ? ಹ್ಞೂ ಆಯ್ತು. ಏನು ಬೆಲೆ ಕಟ್ಟಿದೆ ಈ ಸಲ?
ಇವು ಇಪ್ಪತ್ತೈದು, ಇಪ್ಪತ್ತೆಂಟು.
ಇಪ್ಪತ್ತೈದು ಇಪ್ಪತ್ತೆಂಟಾ? ಎಲ್ಲ ವಾತ್ ಮರಿನಾ?
ಹ್ಞೂ, ಎಲ್ಲ ವಾಸ.
ಒಳ್ಳೆ ಮಳೆ ಆಗಿದೆ ರಾತ್ರಿ ಅಲ್ಲ?
ಹ್ಞೂ, ಮಳೆ ಚೆನ್ನಾಗಿದೆ ಸರ್.
ನೋಡಿ ಎಷ್ಟಾದ್ರೂ ಸೆಕೆ. ಹಾಂ
ಹ್ಞೂ, ಮಳೆ ಎಷ್ಟು ತೆಗೆ ಸುಮಾರಾಗಿದೆ ಸರ್.
ಅಲ್ವಾ?
ಮಳೆ ಮಾತ್ರ ಚೆನ್ನಾಗಿ. ಸರ್, ಅವು ಹನ್ನೊಂದು, ಹನ್ನೊಂದುವರೆ, ಹನ್ನೊಂದು, ಹನ್ನೊಂದುವರೆ.
ಹಾಂ, ಹನ್ನೊಂದು ಹನ್ನೊಂದುವರೆನಾ? ಈ ವಾತ್ ಮರಿನಾ?
ಹ್ಞೂ, ಎಲ್ಲ ವಾಸ. ಐದು ಹತ್ತು ಮರಿ, ಎರಡು ಮ್ಯಾಕ್.
ಹ್ಞೂ, ಇರಲಿ. ಫೋನ್ ನಂಬರ್ ಹಾಕಿದ್ದೆ.
ಹೌದು.
ಹ್ಞೂ, ಏನು ಬೆಲೆ ಕಟ್ಟಿದ್ದೀರಾ?
ಬೆಲೆ ಸ್ವಾಮಿ ಇಪ್ಪತ್ತೆರಡು ಹೇಳ್ತೀವಿ.
ಇಪ್ಪತ್ತೆರಡು. ಕೊಡೋದು?
ಓಡನ್ ಕೇಳಿ
ಹಾಂ, ಹಂಗ ಅಲ್ಲ, ನಾವು ಯೂಟ್ಯೂಬರು. ವಾತ್ ಮರಿ ಅಲ್ವಾ ಸರ್? ಯಾವಾಗ ಬಂದ್ರಿ?
ಸರ್ ಬೆಳಗ್ಗೆನೆ ಬಂದೆ ಸರ್.
ಯಾವಾಗ ಬಂದ್ರಿ? ಬೆಳಗ್ಗೆನೆ ಬಂದ್ರ? ನಾನು ಕೆ ಜಿ ಟೆಂಪಲ್ಗೆ ಹೋಗಿದ್ದೆ. ಸರ್, ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಇಪ್ಪತ್ತೆಂಟು ಸಾವಿರ ಸರ್.
ಇಪ್ಪತ್ತೆಂಟು. ಎಲ್ಲ ವಾತ್ ಮರಿ ಅಲ್ಲ?
ಎಲ್ಲ ಮಾತಾಡಿ
ಹ್ಞೂ, ಚೆನ್ನಾಗಿದೆ.
ಅವ್ರನ್ನ ತೆಗೀರಿ ಅಲ್ಲ, ಅವ್ರು ನೋಡಿ ಪಟ್ಟಾರ ಯಾರನ್ನ ಬಿಟ್ಟರು ಅವ್ರನ್ನ ಬಿಡಬೇಡ್ರಿ. ಹಾಂ, ಅವ್ರನ್ನೇ ತೆಗೀರಿ.
ಇಲ್ಲ ಇಲ್ಲ, ಹೌದೌದು, ಫೋಟೋ ಹಾಕಿದ್ದೆ ಅವ್ರದ್ದು.
ಹ್ಞೂ,
ಇದು ನಿಮ್ಮವೇನಾ?
ಎಲ್ಲ ಮೇಕೆ.
ಹೌದಾ? ಹ್ಞೂ ಹ್ಞೂ. ಇವು ಹೆಂಗೆ
ಅವು ಒಂದೊಂದು ಒಂದೊಂದು ರೈಟ್ ಸರ್ ಅವು.
ಹೇಳಿ ಹೇಳಿ.
ಒಂದು ಮೂವ ನಲವತ್ತೈದು ಸಾವಿರದ ಐತೆ, ಮೂವತ್ತು ಸಾವಿರದ ಐತೆ, ಇಪ್ಪತ್ತೈದು ಸಾವಿರದ, ಇಪ್ಪತ್ತೆರಡು ಸಾವಿರದ ಅವೆ.
ಹ್ಞೂ, ಇಪ್ಪತ್ತೆರಡರಿಂದ ನಲವತ್ತೈದು, ಇಪ್ಪತ್ತೆರಡರಿಂದ ನಲವತ್ತೈದು.
ಹಾಂ,
ಹಾಂ,
ಒಂದೇ ನಲವತ್ತೈದು ಸಾವಿರ ಇದೆ.
ಆಗಲ್ಲ, ಅದೇ ಇಪ್ಪತ್ತೆರಡರಿಂದ ನಲವತ್ತೈದು ಹಂಗೆ ಹೇಳ್ಬೋದಲ್ಲ. ಎಲ್ರಿಗೂ ನಮಸ್ಕಾರ. ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು. ನಾನು ಇವತ್ತು gubbi ಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ಮರಿ ಮೆಕ್ಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಟು ಸಂತೆ, gubbi ಸಂತೆ ಎ ಪಿ ಎಂ ಸಿ ಅಂಗಳದಲ್ಲಿ K S R T C bus stand ಹತ್ತಿರ ಇದೆ. ವಾರಕ್ಕೊಂದ್ಸಲಿ ಸೋಮವಾರ ಸಂತೆ.
ರಾಮಯ್ಯರೇ, ಏನು ಬೆಲೆ ಕಟ್ಟಿದ್ದೀರಾ?
ನಮಸ್ತೆ ಸರ್.
ಏನು ಬೆಲೆ ಕಟ್ಟಿದ್ದೀರಾ?
ಎಲ್ಲ ಏಳುವರೆ ಕಟ್ಟಿದ್ದೀವಿ ಸ್ವಾಮಿ.
ಎಲ್ಲ ಏಳುವರೆನಾ? ಎಲ್ಲ ವಾತ್ಮರಿನಾ?
ಎಲ್ಲ ಆತದ.
ಮಳೆ ಆಯ್ತಾ ಊರ್ ಕಡೆ?
ಸಾಕತ್ ಮಳೆ. ಈ ವರ್ಷ ಒಯ್ದಿಲ್ದ್ರು ನಡೀತದೆ.
ಇರ್ಲಿ ಇರ್ಲಿ, ಇದು ಬರಬೇಕು ಬರಬೇಕು. ಯಾಕಂದ್ರೆ ಏ ಇಲ್ಲ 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 ಇಲ್ಲ, ಇನ್ನು ಮಳೆ ಬರ್ಬೇಕು ಬಿಡಿ.
ಈ ವರ್ಷ ಒಯ್ದಿಲ್ದ್ರು ಅಷ್ಟು ಮಳೆ ಅಲ್ಲ, ಈ ಈ ವರ್ಷ ಒಯ್ದಿಲ್ದಿದ್ರು ನಡೀತದೆ ಹಂಗೆ.
ಅಲ್ಲ, ಇನ್ನು ಮಳೆ ಬರ್ಬೇಕು. ಯಾಕಂದ್ರೆ ಒಂದು ಏಳೆಂಟು ತಿಂಗಳು ಮಳೆ ಆಗಿಲ್ವಲ್ಲ. ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಇವು ಎರಡು ಮೂವತ್ತು ಸಾವಿರ.
ಎರಡು ಮೂವತ್ತಾ?
ಈ ವರ್ಷ ಒಯ್ದಿಲ್ದಿದ್ರು ನಡೀತದೆ.
ಹ್ಮ್. ಮಳೆ ಆಗಿದೆಯಾ ಊರ್ ಕಡೆ?
ಮಳೆ ಆಗಿದೆ ಸರ್, ರಾತ್ರಿ ಜೋರು ಮಳೆ.
ಪರವಾಗಿಲ್ಲ. ರೋಹಿಣಿ ಮಳೆ, ಕೃತಿಕಾ ಮತ್ತು ರೋಹಿಣಿ ಮಳೆ, ಹಾ ಪರವಾಗಿಲ್ಲ.
ಹ್ಞೂ ಹಾಂ, ರೋಹಿಣಿ ಮಳೆ. ಹ್ಞೂ,
ಹ್ಮ್
ಚೆನ್ನಾಗಾಗಿದೆ.
ಹ್ಮ್ ನೋಡಿರಾ ವಿಡಿಯೋ ನಿಮ್ದು?
ವಿಡಿಯೋ
ಹಾಕಿದ್ದೆ, ನಿಮ್ಮ ಫೋಟೋ ಹಾಕಿ ಹಾಕಿದ್ದೀನಿ.
ಹೌದ್ರಾ?
ಹ್ಮ್.
ವಿಡಿಯೋ ಎಲ್ಲದಕ್ಕೂ ಪರಿಚಯ ಆಗಲಿ ಅಂತ
<laughs>
ಜನಗಳಿಗೆ.